ಶಿವಂ ದೇವಸ್ಥಾನ, ಇದ್ರ ಮುಂಭಾಗದಲ್ಲಿ ಸರ್ಕಾರಿ ಕಾಲೇಜು, ಸ್ಕೂಲ್, ಹಾ ಸ್ಕೂಲು. ಸೊ ಇಲ್ಲೇ ಈ ಕಾಂಪೌಂಡ್ ಅಲ್ಲೇ ಈ ರೀತಿ ನಿಮ್ಮ ಮನೆ ಮಕ್ಕಳು ಈ ರೀತಿ ಕಾಂಪೌಂಡ್ ಅಂಟ್ಕೊಂಡ್ ಕೂತವ್ರೆ ಅಂದ್ರೆ ನೀವುಗಳೆಲ್ಲ ಯೋಚನೆ ಮಾಡ್ಬೇಕು. ಬೆಳಿಗ್ಗೆ ಎದ್ರೆ ಮಕ್ಕಳನ್ನ ಸ್ಕೂಲ್ಗೆ ಕಳಿಸುವಾಗ, ಕಾಲೇಜಿಗೆ ಕಳಿಸುವಾಗ ದುಡ್ಡುಗಳು ಕೊಟ್ಟು ಎಲ್ಲ ವ್ಯವಸ್ಥೆ ಮಾಡಿ ಕಳಿಸ್ತೀರಿ. ಅವ್ನು ನೋಡಿದ್ರೆ ಇಲ್ಲಿ ಈ ರೀತಿಯಾಗಿ ದೇವಸ್ಥಾನ, ಸ್ಕೂಲು, ಕಾಲೇಜು ಎಲ್ಲೂ ಬಿಡಲ್ಲ. ದಯವಿಟ್ಟು ನಿಮ್ಮ ಮಕ್ಳ ಬಗ್ಗೆ ಗಮನ ಇರಲಿ. ಅಲ್ಲಿ ಓದ್ತಿರೋ ಹುಡುಗರು ಒಂದು ಕಡೆ ಆದ್ರೆ, ಇಲ್ಲಿ ಪ್ರೇಮ ಪ್ರಣಯ ಅನ್ನೋ ಈ ಹುಡುಗರು ಅಥವಾ ಹುಡುಗಿಯರು ಒಂದ್ ಕಡೆ. ಇದ್ರ ಬಗ್ಗೆ ಆದಷ್ಟು ಎಚ್ಚರಿಕೆಯಿಂದ ಪೋಷಕರು ಗಮನ ಹರಿಸಿ. ಇಲ್ಲಾಂದ್ರೆ ಮುಂದೊಮ್ಮೆ ನಿಮ್ಮ ಮಕ್ಕಳನ್ನ ಕಳ್ಕೊಳೋ ಎಲ್ಲ ಒಂದು ವ್ಯವಸ್ಥೆ ಇಲ್ಲಿ ಕಂಡು ಬರ್ತಾ ಇದೆ. ನಿಮ್ಮ ಮಕ್ಳು ಏನ್ ಮಾಡ್ತಿದಾರೆ, ಓದ್ತಿದಾರೋ ಇಲ್ವೋ, ಬರಿತಿದಾರೋ ಇಲ್ವೋ, ಏನು ಗಮನ ಇಲ್ಲ ಅಂದಾಗ ಈ ರೀತಿ ಆಗುತ್ತೆ. ಪಾಪ ಇಲ್ಲಿ ಯಾರನ್ನ ಅನ್ನೋದು ಏನೋ ಗೊತ್ತಿಲ್ಲ, ಏಜಿನ ಸಮಸ್ಯೆ ಇರಬಹುದು. ಏನ್ ಕೇಳ್ತೀಯ ಅವ್ರನ್ನ? ಯಾವ ಸ್ಕೂಲ್ ಕೇಳು? ಅಲ್ಲಿ ಓದ್ತಿದಾವೆ ಮಕ್ಕಳು, ಅವ್ರಿಗೂ ಇವ್ರು ಹಾಳು ಮಾಡ್ತಾರೆ. ಇವ್ರುಗಳ ಆ ಒಂದು ಇದಕ್ಕೆ ಚಟಕ್ಕೆ ಅಲ್ಲಿ ಓದ್ತಿರೋ ಮಕ್ಳು ಓದಂಗೂ ಇಲ್ಲ, ಬರೆಯಂಗೂ ಇಲ್ಲ. ಇವ್ರುಗಳು ನೋಡಿ ಅದೇ ದಾರಿ ಇವ್ರು ಹಿಡಿತಾರೆ. ಅಲ್ರಮ್ಮ, ನೀವ್ ಏನ್ ಮಾಡಕ್ ಹೊರಟಿದ್ದೀರಿ?
ಏನ್ರಮ್ಮ ಮಾನ ಮರ್ಯಾದೆ, ನೀವು ಎಜುಕೇಶನ್ ಮಾಡಕ್ ಬಂದಿದ್ದೀರಾ ಇಲ್ಲ ಅವ್ರು ಓದ್ಕೊಂತ ಅವ್ರ ಮೇಲ್ಗಡೆ ಕೂತ್ಕೊಂಡು ಒಂದಿಷ್ಟು ಏನೋ ನಿಮ್ಗೆಲ್ಲ ಸೆನ್ಸ್ ಇಲ್ವಾ ಅಂತ. ಏನ್ರ ಹೋದ್ರು ನಮ್ಮನ್ ಯಾವಳು ಆಗಲ್ಲ ಜೀವನದಲ್ಲಿ. ಅಪ್ಪ ಅಮ್ಮಂಗ್ ನೆಟ್ಟಿ ಇಟ್ಟಾಕ್ತಿ ಬೋಳಿ ಮಕ್ಳು 6 ಗಂಟೆಗೆ ಬಂದಿದ್ದೀರ ಅಂತಾರೆ.
ಇಲ್ಲಿ ಮಕ್ಳು ಓದ್ತಿದಾವೆ, ಇವ್ರು ಶೋಕಿಗಳು ಇಲ್ಲಿ ಬಂದು ಅಲ್ಲಿ ಓಡಾಡ್ತಿರೋ ಜನಕ್ಕೂ ಕೇರ್ ಮಾಡ್ತಿಲ್ಲ ನನ್ ಮಕ್ಳಂದ್ರೆ.
ಹೊಟ್ಟೆ ಅನ್ನ ತಿನ್ನಲ್ವಾ? ಅಲ್ಲ ಗುರುಗಳೇ, ಇಲ್ಲಿ ಇದು ಮುಂದಗಡೆ ಬರುತ್ತೆ ಸಾಯಿಬಾಬಾ ದೇವಸ್ಥಾನ.
ಏ, ಇವೆರಡು ಗಾಡಿ ಎತ್ತಿದ್ರು ಸರಿ ಆಯ್ತು. ಗಾಡಿ ಅವರವೇ 99 ಅವ್ರದೇ ಅವ್ರದೇ.
ಗಾಡಿ ಯಾರ್ದದ್ದು?
ಮಾಡು, ಫೋನ್ ಮಾಡಿ, ಎಷ್ಟ ಗಾಡಿ ಸರಿ ಆಗುತ್ತೆ.
ನಮಸ್ಕಾರ.
ಇದೆಲ್ಲಾನು ಪ್ರೇಮಿಗಳ ವಿರುದ್ಧ ಅಥವಾ ಲವ್ ಮಾಡೋರ್ ವಿರುದ್ಧ ಅಲ್ಲ.
ಯಾಕೆ ನಾವು ಪ್ರೇಮಿಗಳ ವಿರುದ್ಧವಾಗಿ ಏನು ಮಾತಾಡ್ತಾ ಇಲ್ಲ, ಲವರ್ಸ್ಗಳ ವಿರುದ್ಧವಾಗಿ ನಾವೇನು ಮಾತಾಡ್ತಾ ಇಲ್ಲ. ಬೆಳಿಗ್ಗೆ 6 ಗಂಟೆಗೆ ಅವರು ಬಂದಿರೋದು, 6, 6:30ಗೆ ಬಂದು ಕೂತಿರೋದು. 9:15 ಆದ್ರೂ ಸಹ ಎದ್ದೋಗಿಲ್ಲ. ಎರಡು ಬೈಕ್ಗಳನ್ನ ಅಡ್ಡ ಹಾಕೊಂಡಿದ್ದಾರೆ. ಅದ್ರ ಮಧ್ಯ ಗೊತ್ತಲ್ಲ ಪ್ರೇಮ ಸಲಪ್ಪ, ನಾವು ಅದೇ ಏಜಲ್ಲೇ ಬಂದಿರೋದು. ಬಟ್ ಆ ಏಜಿಗೆ ಏನು ಯೋಚನೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಕ್ಲಾರಿಟಿ ಇದೆಯೋ ಇಲ್ವೋ ನಮಗೆ ಗೊತ್ತಿಲ್ಲ. ಮೇಲ್ಗಡೆ CET exam ಬರೆಯೋಕ್ಕಿಂತ ಹುಡುಗಿರು ಬಂದಿದ್ದಾರೆ. ಮೇಲ್ಗಡೆ ಅವ್ರು ಕೂತ್ಕೊಂಡು ಆರಾಮಾಗಿ ನೋಡ್ತಿದ್ದಾರೆ, ಇವ್ರು ಕೆಳಗಡೆ ಕೂತ್ಕೊಂಡು ಅದೇನೇನು ಮಾಡ್ಬೇಕಿತ್ತೋ ಮಾಡ್ತಾ ಇದ್ದಾರೆ. ಹೋಗಿ ಕೇಳಿದ್ರೆ ರೆಸ್ಪಾನ್ಸ್ ಇಲ್ಲ, ಎದ್ದೆದ್ದೆದ್ದೆದ್ದೆಲ್ಲ ಹೋದ್ರು. ನೀವು ಹೆಣ್ಮಕ್ಳೇ ಆಗ್ಲಿ ಗಂಡ್ಮಕ್ಳೇ ಆಗ್ಲಿ ಯಾರೇನ್ ಸಾಚ ಅಂತ ಹೇಳ್ತಾ ಇಲ್ಲ, ನಾವು ಏನ್ ಸಾಚ ಅಲ್ಲ, ನಾವು ಆ ಟೈಮಲ್ಲಿ ಲವ್ ಮಾಡ್ತಿದ್ವಿ ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಬೀದಿಲಿ ಜನಗಳಿಗೆ ತೊಂದರೆ ಕೊಡ್ತಾ ಏನ್ ನಾವೇನು ಯಾರೇ ಲವ್ ಮಾಡ್ತಿರೋ ಜನಗಳು ಅಲ್ಲ ರೀ. ಹೊಟ್ಟಿಗೆ ಅನ್ನ ತಿನ್ನಲ್ವೇನ್ರಿ? ಎದುರುಗಡೆ ಸಾಯಿಬಾಬಾ ದೇವಸ್ಥಾನ ಐತೆ ರೀ. ಎಷ್ಟು ಜನ ಬರ್ತಾ ಇದಾರೆ ದೇವಸ್ಥಾನಕ್ಕೆ, ಎಷ್ಟು ಜನ ಬಂದು ಹೋಗ್ತಾ ಇದಾರೆ. ಆ ಬೈಕನ್ನು ಅಡ್ಡ ಹಾಕೊಂಡು ಇವ್ರಿಗೆ ಏನ್ ಬೇಕೆಲ್ಲ ಮಾಡಕತ್ತಾರಲ್ಲ ಬೆಳಿಗ್ಗೆ 9:30ಗೆ. ನೀವ್ ಏನ್ ಓದಕ್ ಬಂದೀರ, ಏನ್ ಕಿದ್ಗುಡ್ಡ ಹಾಕ್ತಿದ್ದೀರ ಜೀವನದಲ್ಲಿ? ಎಲ್ಲಾಯ್ತು ಅಲ್ಲ ರೀ, ಒಂದಿಷ್ಟು ನೈತಿಕತೆ ಬೇಡವಾ? ಸಂಪ್ರದಾಯ ಏನಾಯ್ತು? ಸಂಸ್ಕಾರ ಏನಾಯ್ತು? ಬೀದಿಗೆ ಹೋಯ್ತಾ? ಲವ್ ಮಾಡಬೇಡಿ ಅಂತ ನಾವೇನ್ ಹೇಳ್ತಾ ಇಲ್ಲ, ಲವ್ ಮಾಡಿ, ಬಟ್ ಅದಕ್ಕೆ ಆದ ಒಂದು ಯೋಗ್ಯತೆ ಅಂತ ಇರುತ್ತೆ. ಆ ಯೋಗ್ಯತೆ ನೋಡಿ ಲವ್ ಮಾಡಿ. ಆಮೇಲೆ ಪೊಲೀಸ್ನವ್ರು ಬಂದು ಗಾಡಿ ತಗೊಂಡು ಹೋದ್ರು. ಓಕೆ, ಇವೊಂದು ಅಂತ ನಮ್ಮ ಅಪ್ಪನ ಗಾಡಿ, ನಮ್ಮ ಅಪ್ಪನ ಗಾಡಿ ಅಂತಾನೆ. ಇಬ್ರು ಕಾಲೇಜ್ಗೆ ಹೋಗಕ್ ಬಂದವ್ರೆ. ಏಯ್, ನಾವೆಲ್ಲ ಡಿಗ್ರಿ ಮಾಡಿದ್ದೇವು ಮರ್ರ, JOC ಮಾಡಿ ನಮಗೆ ಕೆಲಸ ಸಿಗ್ಲಿಲ್ಲ, ಹ್ಯಾಂಡಿಕ್ಯಾಪ್ಟ್ ಅಂತ ಹೇಳಿ ಕೈ ಪ್ರಾಬ್ಲಮ್ ಅಂತ ಹೇಳಿ ನಮಗೆ ಕೆಲಸ ಕೊಡ್ಲಿಲ್ಲ, ನಿಮ್ ಯೋಗ್ಯತೆಗೋಸ್ಕರ ಬೆಂಕಿ ಹಾಕ ಹೋದ್ರು ಹೆಣ್ಮಕ್ಳ, ನಿಮ್ಗೂ ಹೇಳ್ತಾ ಇದೀವಿ ಹೋದ್ರಿ, ಹಾಳಾಗಿ ಹೋಗ್ಬಿಡಿ. ಪ್ರೀತಿ ವಿಶ್ವಾಸ 2 ನಿಮಿಷ ಸುಖಕ್ಕೋಸ್ಕರ ಜೀವನ ಯಾಕೆ ಹಾಳು ಮಾಡ್ಕೊಂತೀರಾ? ಇವತ್ತು ನಿಮಗೆ ಗೊತ್ತಾಗಲ್ಲ, 30-35 ವರ್ಷ ನಮ್ಮಂಗ ಆಗ್ಬೇಕು, ತಿನ್ನಕ್ಕೆ ಇಟ್ಟಿಲ್ದಲ್ಲ ಮೆಟ್ಟೊಲಿ ಬೇಕಾದ್ರೆ ಗೊತ್ತಾಗ್ತದ ಜೀವನ ಏನು ಎತ್ತ ಹೆಂಗೆ ಅಂತ. ಸಖತ್ತಾಗಿರೋ ಹುಡುಗರಿಗೆ, ಸೂಪರ್ ಆಗಿರೋ ಹುಡುಗರಿಗೆ ಎಲ್ಲೂ ಹೆಣ್ ಸಿಗ್ತಾ ಇಲ್ಲ, ಅರ್ಥ ಆಯ್ತಾ? ಅಲ್ಲಿ ಇಲ್ಲಿ ಕುಡ್ಕೊಂಡು ಒದ್ದಾಡ್ಕೊಂಡಿರೋ ಅಂಥವ್ರಿಗೆಲ್ಲ ಒಳ್ಳೆ ಹೆಣ್ ಸಿಗ್ತಾವೆ. ನಾನು ಹೇಳ್ತಾರ ಮಾತಲ್ಲ, ಇದನ್ನ ತುಂಬಾ ಜನ ಹೇಳ್ತಾರ ಮಾತುಗಳು. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಈ ಗರ್ಲ್ಸ್ ಹೈಸ್ಕೂಲ್ ಹಿಂದೆಗಡೆ ಒಂದು ಪಾರ್ಕ್ ಇದೆಯಲ್ಲ, ಅಲ್ಲಿ ಕಾರ್ಗಳ್ನು ಹಾಕೊಂಡು ಕಾರ್ಗಳು ಫುಲ್ ಬ್ಲ್ಯಾಕ್ ಗ್ಲಾಸ್ ಏರ್ಸ್ಕೊಂಡಿರ್ತಾರೆ, ಅದೇನೇನೋ ನಡೀತಿರುತ್ತೆ ಅಲ್ಲಿ. ಇದ್ರ ಬಗ್ಗೆ ಒಂದಿಷ್ಟು ನಾವು ಮಾತಾಡ್ತೀವಿ ಮತ್ತೆ ಇದ್ರ ಬಗ್ಗೆ ವಿಡಿಯೋಗಳು ಮಾಡ್ತೀವಿ. ನೋಡಿ ಪೋಷಕರೇ, ತಪ್ಪು ತಿಳ್ಕೊಬಿಡಿ, ನಾವ್ ಯಾಕೆ ಮಾತು ಹೇಳ್ತೀವಿ ಅಂದ್ರೆ, ಯಾರೋ ಒಬ್ಬ ಇವತ್ತು ಹೇಳ್ದ, ಏ ಬಿಡುಗರು ಮಾಡ್ಕೊಂಡ್ರು ಮಾಡ್ಕೊಂತಾರೆ, ನೀನು ಇವತ್ತು ಎಣ್ಣೆ ಸಿಗ್ತಾ ಇಲ್ಲ, ಎತ್ತಾಗಣ ಮದ್ವೆ ಆಯ್ತು ಹಂಗೆ ಹಿಂಗೆ ಅಂತಾನೆ. ಅದೇ ಅವನಿಗೆ ಗಂಡು ಮಗ ಇರೋದಕ್ಕೆ ಮಾತಾಡ್ತಾನೆ, ಅದೇ ಅವನಿಗೆ ಹೆಣ್ಮಗ ಇದ್ದಿದ್ದು ನಾನೇನಾರ ಯಾ ಬಿಡುಗರು ಹುಡುಗಿ ಎತ್ತಾಗಣ ಮದ್ವೆ ಆಗ್ರಿ ಗುರು ಅಂತಂದ್ರೆ ಅವನಿಗೆ ಏನಾಗ್ತಿತ್ತು? ಏಯ್, ಕರ್ಮ ಯಾವತ್ತೂ ಬಿಡಲ್ಲ, ವಾಪಸ್ ಬಂದೇ ಬರ್ತದೆ. ಯಾರನ್ನೂ ಹಾಳು ಮಾಡಿ ಜೀವನ ಮಾಡ್ಕೊಂಡು ನಾವೇನೋ ಮಾಡ್ತೀವಿ, ನಾವೇನೋ ಕಿತ್ಗುಡ್ಡ ಹಾಕ್ತೀವಿ, ಆಗಲ್ಲ ರೀ. ಲೈಫಲ್ಲ ಹೊಂದ್ಕೊಂಡಿದ್ದು ಆಗಲ್ಲ. ಅವನೇನ್ ಕೊಡ್ಬೇಕೋ ಅದನ್ನ ಕೊಡ್ತಾನೆ. ಇಲ್ಲಿ ಯಾಕೆ ಹೇಳ್ತೀನಿ ಪೋಷಕರೇ, ಹೆಣ್ಣು ಮಕ್ಳನ್ನೇ ಆಗ್ಲಿ ಗಂಡು ಮಕ್ಳನ್ನೇ ಆಗ್ಲಿ, ನೀವು ಕಾಲೇಜ್ಗೆ ಏನೋ ಕಳಿಸ್ತೀರಾ, ಓದಕ್ ಕಳಿಸ್ತೀರಾ, ಆಟ ಆಡ್ಲಿ ಮಜಾ ಮಾಡ್ಲಿ, ಏನ್ ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ನೀವು ಒಂದಿಷ್ಟು ಗಮನ ಹರಿಸ್ಲಿಲ್ಲ ಅಂದ್ರೆ, ಏನೇ ಗಮನ ಹರಿಸ್ಲಿಲ್ಲ ಅಂದ್ರೆ ತುಂಬಾ ಪಶ್ಚಾತ್ತಾಪ ಪಡ್ಬೇಕಾಗ್ತದೆ. ಇರೋನು ಒಬ್ನೇ ಮಗ, ಅಯ್ಯೋ ನನ್ನ ಜೀವನ ಹೆಂಗ ಸಾಯ್ಬೇಕಾದ್ರೆ ನೋಡ್ಕೊಂತೇನೆ ಅಂತಿದ್ದ, ಇವತ್ತು ಸತ್ತೋಗ್ಬಿಟ್ಟ, ನೋಡ್ಕೊಳಕ್ ಆಗಿಲ್ಲ, ಯಾವಳ ನಂಬ್ಕೊಂಡ್ ಸತ್ತೋದ. ಆಮೇಲೆ ಹುಡುಗಿರು ಅಷ್ಟೇನೆ, ಏಯ್ ತಾಯಿ ನಮ್ಮ ಹೌದಿರಾ, ನಿಮ್ಗೇನು ಒಂದಿಷ್ಟು ಮಾನ ಮರ್ಯಾದೆ ಅನ್ನೋದೇನಾರ ಇದ್ರೆ, ನಿಮಗೆ ಅಪ್ಪ ಅಮ್ಮಂಗೆ ಒಂದು ಬೆಲೆ ಕೊಡ್ಬೇಕು ಅನ್ನೋದಿದ್ರೆ ಮದುವೆ ಆಗ್ತೀರಾ, ಲವ್ ಮಾಡ್ತಿದ್ದೀರಾ, ಒಂದ್ ಏಜ್ ಅನ್ನ ಮೀರಿ 21, 18 ಮೀರಿದ್ಮೇಲೆ ಅದೇನಾಗ್ಬೇಕು ಆಗ್ರಿ. ಒಂದಿಷ್ಟು ಮ್ಯಾನಸ್ ಬೇಡವಾ? 5 ನಿಮಿಷ ಸುಖಕ್ಕೋಸ್ಕರ ಜೀವನ ಹಾಳು ಮಾಡ್ಕೊಂತೀರಲ್ಲ.
ಪ್ರತಿನಿತ್ಯ ನಡೀತಾ ಇತ್ತಿದು. ಇವತ್ತು ನಾವು ಒಬ್ರು ಯೂಟ್ಯೂಬರ್, ನಾವು ಸಿಂಧುದವ್ರು ಹೋಗಿ ಅಲ್ಲಿ ಹೇಳಿ ಪೊಲೀಸವ್ರನ್ನ ಕರೆಸಿ ವಾರ್ ಮಾಡಿ ಕಳ್ಸಿದೀವಿ. ನೀವೇನ್ ಕಾಲೇಜಿಗೆ ಬರ್ತಿರೋ ಇಲ್ಲ ಹೋಗ್ರಿ, ಮೆಟ್ಗಿಟ್ ಅಂಗಡಿ ಇಟ್ಕೊಂಬಿಟ್ಟು ಮೆಟ್ಟೊಲಿಯಕ್ಕೆ ಹೋಗ್ಬೇಕಷ್ಟೇನೆ. ಎಲ್ಲಿಗೆ ಬರ್ತಿದೆ ಸಂಸ್ಕಾರ? ಎಲ್ಲಿಗೆ ಬರ್ತಾ ಐತೆ? ನಮ್ ದೇಶದ ಸಂಸ್ಕೃತಿ ಏನು, ಸಂಸ್ಕಾರ ಎಂತದು? ಇಂಗ್ಲೀಷರ ಬೀದ್ ಬೀದಿಲೆಲ್ಲ ಲವ್ ಮಾಡೋದಿಕ್ಕೆ? ಅಲ್ಲೇನು ಹೋಗ್ಲಿ ಕಣ್ರಿ ರೀ, ಅಲ್ಲಿ ಪಾರ್ಕ್ ಇದೆ, ಪಾರ್ಕ್ ಕಲ್ಲು ಗಿಲ್ಲು ಎಲ್ಲ ಚಚಾಕಿದಿರಲ್ರಿ ರೀ. ಎಲ್ಲ ನಾವು ಕಟ್ಟಿರೋ ದುಡ್ಡು ರೀ ಅದು. ಎಲ್ಲ ಪ್ರತಿಯೊಬ್ರು ಟ್ಯಾಕ್ಸ್ ಕಟ್ತಿರೋ ದುಡ್ಡಲ್ಲಿ ಆ ಪಾರ್ಕ್ಗಳು ನೋಡಕ್ ಆಯ್ತದೇನ್ರಿ? ಇವ್ರಿಗೆ ಕಾಲೇಜ್ಗೆ ಹೋಗ್ತಾ ಇಲ್ಲ, ಏನ ಸುತ್ತಬೇಕು ಸುತ್ತವ್ರಷ್ಟೇ. ಏನ ಇದ್ರ ಬಗ್ಗೆ ಒಂದಿಷ್ಟು ಮುಂದೆ ಯಾವ್ದೋ ರೀತಿಯ ಕ್ರಮ ತಗೋಬೇಕು. ಇದಕ್ಕೆ ಯಾರು ಸಂಬಂಧಪಟ್ಟಿರೋಂಥವ್ರು ಯಾರು ಇದ್ರೆ ಒಂದಿಷ್ಟು ಗಮನ ಹರಿಸಿ. ಆ ದೇವಸ್ಥಾನ ಸುತ್ತಮುತ್ತ ಎಲ್ಲವ ಕೂತ್ಕೊಂಡು ರೀ, ಅವ್ ಬಾಯಲ್ಲಿ ನಾವ್ ಹೇಳಕ್ ಆಯ್ತದೇನ್ರಿ? ಇವೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ನಾವ್ ಹೇಳಕ್ ಆಗಲ್ಲ. ಅಂತಂತ ಕಚಡ ಕೆಲ್ಸಗಳು ನಡೀತವೆ, ಕಚಡ ಕೆಲ್ಸಗಳು. ಒಂಥರ ಹೊಟ್ಟೆ ಉರಿತದೆ. ಅವ್ರಂಗ ಹಾಳಾಗ್ ಹೋಗ್ತಾ ಇರುತ್ತಲ್ಲ, ಬೀದಿಲಿ ಹೋಗೋರಿಗೆ ನಾಚಿಕೆ ಆಗ್ತದ, ನಾಚಿಕೆ. ಮಾನ ಮರ್ಯಾದೆ ಕರೆಕ್ಟಾಗಿದ್ರೆ, ಒಂದಿಷ್ಟು ಒಳ್ಳೆ ಅಪ್ಪ ಅಮ್ಮರ್ಗೆ ಹುಟ್ಟಿದ್ರೆ ಆ ತರ ಬದುಕೋದ್ ಕಲೀರಿ. ಇವತ್ತಿನ ಹೆಣ್ಮಕ್ಳು ಕಾಲೇಜ್ಗೆ ಹೋಗ್ತಾ ಇರ, ಸ್ಕೂಲ್ಗೆ ಹೋಗ್ತಿದಿರಲ್ಲ, ಓದ್ರಿ ಅಚ್ಚುಕಟ್ಟಾಗಿ. ಏನ ನೋಡಿ ವಿಡಿಯೋನ ಒಂದಿಷ್ಟು ಇದಕ್ಕೆ ಸಂಬಂಧಪಟ್ಟಿರೋ ಡಿಪಾರ್ಟ್ಮೆಂಟ್ ಇದ್ರೆ ಹೇಳಿ. ಯಾಕೆ ಕಾಲೇಜು ಪಾರ್ಕ್ಗಳಲ್ಲಿ ಓದೋದ್ ಬಿಟ್ಟು ರೀ, ಓದೋದ್ ಬಿಟ್ಟು ಅಲ್ಕಂಗ್ ಕೂತವ್ರ್ ಕಣ್ರಿ ಅಲ್ಲಿ ಇಲ್ಲಿ. ಯಾವ್ದ್ರಿ ಇದು? ಎಲ್ಲಿಗೆ ಬಂದ್ರಿ? ಏನ ಓಕೆ, ನಾವು ಸಿಟ್ಟತ್ತದ ಒಂದೊಂದ್ಸಲ. Thank you. ಏನೋ ತಪ್ಪಾಗಿ ಮಾಡಿದ್ರೆ ಕ್ಷಮಿಸಿ. ಆಮೇಲೆ ಇನ್ನೊಂದು ಬ್ಯಾಡ್ ಕಮೆಂಟ್ ಹಾಕಿದ್ರಂತುವೆ ಜಾತಕ ಜಾಲಾಡ್ತೀನಿ. ನಿಮ್ಮ ಮನೆ ಹೆಣ್ಮಕ್ಳು ಇರ್ತಾರೆ, ನಿಮ್ಮ ಮನೆ ಗಂಡು ಮಕ್ಳು ಇರ್ತಾರೆ. ಓಕೆ, ನಿಮ್ಮ ಮನೆ ಹೆಣ್ಮಕ್ಳಿಗೆ ಇದೇ ತರ ಆದ್ರೆ ನೀವು ನೋವಾಗುತ್ತಾನೆ. ನಿಮ್ಮ ಮನೆ ಗಂಡು ಮಕ್ಳು ಒಬ್ಬೊಬ್ಬನೇ ಮಕ್ಳಿದ್ರೆ ಅವಳೇನೋ ಮೋಸ ಮಾಡೋದ್ಲು, ಇವನೇನೋ ಅವನಿಗೆ ಮೋಸ ಮಾಡ್ದ, ನಿಮಗೂ ಉರಿತದೆ. ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕ್ಬೇಡಿ, ನನಗೆ ಇಷ್ಟನೂ ಆಗಲ್ಲ. ಬ್ಯಾಡ್ ಕಮೆಂಟ್ಸ್ ಹಾಕಂಗಿದ್ರೆ ನಿಮ್ಮ ಫೋನ್ ನಂಬರ್ ಸಮೇತ ಹಾಕಿ ಬಂದು ನಿಮ್ಮನ್ನು ವಿಡಿಯೋ ಮಾಡಿಸಿ ನಿಮ್ಮ ಪಬ್ಲಿಸಿಟಿ ಕೊಡ್ತೀವಿ. ಯಾಕೆ ಬ್ಯಾಡ್ ಕಮೆಂಟ್ಸ್ ಹಾಕಿದ್ರಣ, ಏನಾಗಿತ್ತಣ್ಣ ತೊಂದರೆ ಅಂತ. ಇಲ್ಲಿ ಲವ್ವರ್ಸ್ಗಳಿಗೆ ನಾನು ಬೈತಾ ಇಲ್ಲ, ಒಂದೇ ಮಾತು ಹೇಳ್ತಾ ಇರೋದು, ಲವ್ ಮಾಡಿ ಬೇಡ ಅಂತ ಹೇಳ್ತಿಲ್ಲ. ಒಂದಿಷ್ಟು ಏಜ್ ಆಗ್ಬೇಕು, ಒಂದಿಷ್ಟು ಮೈಂಡ್ ಮೆಚೂರ್ಡ್ ಆಗ್ಬೇಕು. ಓಕೆ, ಅದೆಲ್ಲ ಆದ್ಮೇಲೆ ಲವ್ ಮಾಡಿ. ಇಲ್ಲ ಲವ್ ಮಾಡ್ತೀನಿ ಓದ್ಕೊಂಡು ಸ್ಯಾಟಲೈಟ್ ಅಂತ ಬರುತ್ತೆ, ಅಂದ್ರೆ ನಾವು ಸ್ಟೇಬಲ್ ಆಗಿದೀವ ಲೈಫಲ್ಲಿ, ಅವಾಗ ಮದುವೆ ಆಗಿ ಅಪ್ಪ ಅಮ್ಮನೆಲ್ಲ ಒಪ್ಸಿ. ಓಕೆ, ನಾನು ಲವ್ ಮಾಡಿ ಮದುವೆ ಆಗಿರೋದಿಲ್ಲ ಅಂತ ಹೇಳ್ತಿಲ್ಲ, ಬಟ್ ಈ ತರ ಕಚಡ ತರ ರೋಡ್ ರೋಡಲ್ಲೆಲ್ಲ ಥೂ, ಜನ್ಮಕ್ಕಷ್ಟು ಬೆಂಕಿ ಹಾಕ. ನೋಡಿ, ಫ್ಯಾಮಿಲಿಗಳಿಗೆ ಹೇಳ್ತಿದ್ದೀನಿ, ಪೋಷಕರೇ, ಮಕ್ಕಳು ಕಾಲೇಜಿಗೆ ಬರ್ತಿದಾವ ಇಲ್ವೋ ಇದ್ರ ಬಗ್ಗೆ ಪ್ಲೀಸ್ ಕೈ ಮುಗ್ದು ಬೇಡ್ಕಂತೀನಿ, ಒಂದಿಷ್ಟು ಯೋಚನೆ ಮಾಡಿ, ಚರ್ಚೆ ಮಾಡಿ, ಒಂದಿಷ್ಟು ಕಾಲೇಜಿಗೆ ಬಂದು ನೋಡ್ರಿ, ಓದ್ತಾವ್ರೋ ಇಲ್ವೋ ಏನು ಎತ್ತ ಅಂತ ಜೀವನ ಹಾಳು ಮಾಡ್ಕೋಬೇಡಿ. 5 ನಿಮಿಷದ ಸುಖಕ್ಕೋಸ್ಕರ ಪ್ರಾಣನೇ ಹೋಗ್ತದೆ, ಹಂಗ್ಯಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀವಿ. ಇನ್ನು ಮುಂದೆ ನಮ್ಮದು DSP media ಅನ್ನೋ ಒಂದು YouTube ಚಾನಲನ್ನು ಓಪನ್ ಮಾಡಿದ್ದೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಡೀ ತಿಪ್ಟೂರಲ್ಲಿ ಯಾವುದೇ ರೀತಿಯ ನಿಮಗೆ ಏನು ಎಲ್ಲೇನು ಏನೇನು ಸಿಗುತ್ತೆ, ಬಟ್ ಕ್ವಾಲಿಟಿ ಮೇಂಟೆನೆನ್ಸ್ ಮತ್ತು ಯಾರ ಹತ್ರ ಹೋದ್ರೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಮತ್ತು ಪ್ರತಿಯೊಂದು ಕಾನೂನು ಅರಿವನ್ನ ಇದ್ರ ಮೂಡಿಸೋ ಅಂತ ಲೆಕ್ಕಾಚಾರದಲ್ಲಿ ನಾವು ವಿಡಿಯೋ ಮಾಡ್ಕೊಂಡ್ ಬರ್ತೀವಿ. ಮತ್ತೆ ತಿಪಟೂರು ಜನತೆ ಒಳ್ಳೇದು ಮಾಡಬೇಕು ಅನ್ನೋದೇ ನನ್ನ ಆಸೆ ಇರೋದು. ಒಳ್ಳೇದು ಮಾಡ್ತಾ ಏನ ನಮ್ಮ ಕೈಲಾಗಿದ್ದು ಒಳ್ಳೇದು ಮಾಡ್ತೀವಿ ರೀ, ಅದನ್ನು ತೋರಿಸ್ತೀವಿ. ನಾವೇನು ಶೋಕಿಗೋಸ್ಕರ ತೋರಿಸ್ತೀವಿ ಅಂತ ಮಾತ್ರ ಅಪಾರ್ಥ ಮಾಡ್ಕೋಬೇಡಿ. ಏನಿದೆಯೋ ನಾವು ಮಾಡೋ ಒಳ್ಳೆ ಕೆಲಸನ ತೋರಿಸ್ಬೇಕು, ತೋರಿಸ್ತೀವಿ. ನಿಮ್ಮ ಪ್ರೀತಿ ವಿಶ್ವಾಸ DSP ಮೇಲೆ ಇರಲಿ, ಇದೇ ಥರ ಇರಲಿ. ಸಾಯೋವರೆಗೂ ನೀವು ಇಟ್ಟಿರೋ ನಂಬಿಕೆನ ಉಳಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಶೇರ್ ಮಾಡಿ.